ದಾಂಡೇಲಿಯಲ್ಲಿ ಚೊಚ್ಚಲ ಬಾರಿಗೆ ದೊಡ್ಡ ಪರದೆಯ ಹಾಗೂ ದೊಡ್ಡ ಬಜೆಟಿನ ರುದ್ರ ಅವತಾರ ಚಲನಚಿತ್ರ ನಿರ್ಮಾಣಕ್ಕೆ ಮುಂದಡಿಯಿಟ್ಟ ಉದ್ಯಮಿ ಪ್ರೇಮಾನಂದ್ ಗವಾಸ್. ದಾಂಡೇಲಿಯ ಇತಿಹಾಸದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ದೊಡ್ಡ ಪರದೆಯ ಹಾಗೂ ದೊಡ್ಡ ಬಜೆಟಿನ ರುದ್ರ ಅವತಾರ ಎಂಬ ಚಲನಚಿತ್ರ ನಿರ್ಮಾಣಕ್ಕೆ ದಾಂಡೇಲಿಯ ಉದ್ಯಮಿ ಹಾಗೂ ಸಮಾಜ ಸೇವಕರಾದ ಪ್ರೇಮಾನಂದ್ ಗವಾಸ್ ಅವರು ಮುಂದಡಿಯಿಟ್ಟಿದ್ದಾರೆ. ಸ್ಥಳೀಯ ಪ್ರತಿಭೆಗಳನ್ನು ಗುರುತಿಸಿ ಚಲನಚಿತ್ರ ಕ್ಷೇತ್ರದಲ್ಲಿ ಮುಖ್ಯ ವಾಹಿನಿಗೆ ತರಬೇಕೆಂಬ ಸದುದ್ದೇಶದಡಿ ಮೊದಲ ಬಾರಿಗೆ ದೊಡ್ಡ ಬಜೆಟಿನ ಚಲನಚಿತ್ರ ನಿರ್ಮಾಣಕ್ಕೆ ಪ್ರೇಮಾನಂದ್ ಗವಾಸ್ ಅವರು ಮುಂದಾಗಿರುವುದಕ್ಕೆ ನಗರದೆಲ್ಲೆಡೆ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗಿದೆ. ಶಶಿಕುಮಾರ್, ತಾರಾ, ಶೋಭರಾಜ್ ಸೇರಿದಂತೆ ಖ್ಯಾತ ನಟರು ಈ ಚಲನಚಿತ್ರದಲ್ಲಿ ನಟಿಸಲಿದ್ದು, ಅವರ ಜೊತೆಗೆ ಚಲನಚಿತ್ರ ನಿರ್ಮಾಪಕರು ಹಾಗೂ ಪ್ರೇಮ್ ಜಿ ಪ್ರೊಡಕ್ಷನ್ ಇದರ ಮುಖ್ಯಸ್ಥರಾದ ಪ್ರೇಮಾನಂದ್ ಗವಾಸ್ ಅವರು ಮುಖ್ಯ ತಾರಾಗಣದಲ್ಲಿ ವಿಜೃಂಭಿಸಲಿದ್ದಾರೆ. ಇವರ ಜೊತೆಗೆ ದಾಂಡೇಲಿಯ ಆಯ್ದ ಕಲಾ ಪ್ರತಿಭೆಗಳಿಗೆ ಈ ಚಲನಚಿತ್ರದಲ್ಲಿ ನಟನೆ ಮಾಡಲು ಮಹತ್ವದ ಅವಕಾಶವನ್ನು ಪ್ರೇಮಾನಂದ್ ಗವಾಸ್ ಅವರು ಒದಗಿಸಿಕೊಟ್ಟಿದ್ದಾರೆ. ಉದಯೋನ್ಮುಖ ನಿರ್ದೇಶಕ ಸವಾದ್ ಮಂಗಳೂರು ಅವರು ಈ ಚಲನಚಿತ್ರವನ್ನು ನಿರ್ದೇಶಿಸುತ್ತಿದ್ದಾರೆ. ಮುಂದಿನ ನವೆಂಬರ್ ತಿಂಗಳ ಅಂತ್ಯದೊಳಗೆ ರುದ್ರ ಅವತಾರ ಚಲನಚಿತ್ರದ ಚಿತ್ರೀಕರಣ ಆರಂಭವಾಗಲಿದ್ದು, ಬಹುಪಾಲು ಚಿತ್ರೀಕರಣ ಬೆಂಗಳೂರಿನಲ್ಲಿ ನಡೆಯಲಿದೆ. ಎರಡು ಸಾವಿರದ ಇಪ್ಪತ್ತಾರರ ಮೇ ಅಂತ್ಯದೊಳಗೆ ಚಲನಚಿತ್ರ ಸಿದ್ಧಗೊಂಡು ತೆರೆಗೆ ಬರಲಿದೆ ಎಂಬ ವಿಶ್ವಾಸವನ್ನು ಪ್ರೇಮಾನಂದ್ ಗವಾಸ್ ಅವರು ವ್ಯಕ್ತಪಡಿಸಿದ್ದಾರೆ. ಸಮಾಜಕ್ಕೆ ಉಪಯುಕ್ತ ಸಂದೇಶವನ್ನು ನೀಡುವ ನಿಟ್ಟಿನಲ್ಲಿ ಹಾಗೂ ಕುಟುಂಬ ಸಮೇತರಾಗಿ ಬಂದು ನೋಡಬೇಕೆಂಬ ಆಶಯದಡಿ ಈ ಚಲನಚಿತ್ರವನ್ನು ನಿರ್ಮಾಣ ಮಾಡಲಾಗುತ್ತಿದೆ. ದಾಂಡೇಲಿ ಹಾಗೂ ಜಿಲ್ಲೆಯ ಅಸಂಖ್ಯಾತ ಜನರು ಈಗಲೇ ಚಲನಚಿತ್ರದ ಕುರಿತಂತೆ ಶುಭಾಶಯಗಳನ್ನು ಕೋರುತ್ತಿರುವುದು ಚಲನಚಿತ್ರ ನಿರ್ಮಾಣಕ್ಕೆ ನವ ಚೈತನ್ಯವನ್ನು ನೀಡಿದೆ. ಕನ್ನಡ ಅಭಿಮಾನಿಗಳು ರುದ್ರ ಅವತಾರ ಚಲನಚಿತ್ರಕ್ಕೆ ತುಂಬು ಹೃದಯದ ಪ್ರೋತ್ಸಾಹವನ್ನು ನೀಡುವ ಭರವಸೆ ಅಚಲವಾಗಿದೆ ಎಂದು ಹಾಗೂ ಸತ್ಪುರುಷ ಶ್ರೀ ದಾಂಡೇಲಪ್ಪನ ಅನುಗ್ರಹ ಮತ್ತು ದಾಂಡೇಲಿ ಜನತೆಯ ಪ್ರೀತಿ ಹಾಗೂ ಪ್ರೋತ್ಸಾಹ ಮತ್ತು ಸಹಕಾರದೊಂದಿಗೆ ಒಂದು ಹೊಸ ಪ್ರಯತ್ನಕ್ಕೆ ಕೈ ಹಾಕಿದ್ದು, ಭಗವಂತನ ಅನುಗ್ರಹದ ಜೊತೆಗೆ ಸರ್ವರ ಹಾರೈಕೆಯೊಂದಿಗೆ ಈ ಪ್ರಯತ್ನದಲ್ಲಿ ಯಶಸ್ಸನ್ನು ಪಡೆಯಲಿದ್ದೇವೆ ಎಂಬ ಬಲವಾದ ನಂಬಿಕೆಯಲ್ಲಿ ಮುಂದಡಿ ಇಟ್ಟಿದ್ದೇವೆ ಎಂದು ಪ್ರೇಮಾನಂದ್ ಗವಾಸ್ ಅವರು ಮುಕ್ತ ಕಂಠದಿಂದ ತಮ್ಮ ಅಭಿಪ್ರಾಯವನ್ನು Sandesh News nine ಜೊತೆ ಹಂಚಿಕೊಂಡಿದ್ದಾರೆ.
ಉದ್ಯಮ, ರಾಜಕೀಯ, ಪತ್ರಿಕಾ ರಂಗ, ಹೀಗೆ ನಾನಾ ಕ್ಷೇತ್ರದಲ್ಲಿ, ಅದರ ಜೊತೆ ಜೊತೆಗೆ ಸಾಮಾಜಿಕ ಸೇವಾ ಕೈಂಕರ್ಯಗಳಲ್ಲಿ ಕಳೆದ ಅನೇಕ ವರ್ಷಗಳಿಂದ ಅತ್ಯಂತ ಪ್ರಾಂಜಲ ಗುಣಮನಸ್ಸಿನಿಂದ ತೊಡಗಿಸಿಕೊಂಡವರು ನಮ್ಮ ಕಣ್ಣ ಮುಂದೆ ಇರುವಂತಹ ಶ್ರೀ ಪ್ರೇಮಾನಂದ್ ಗವಾಸ್ ಅವರು.
ಸಂಕಷ್ಟದಲ್ಲಿರುವವರ ಸಮಸ್ಯೆಗಳಿಗೆ ಸ್ಪಂದಿಸುವಂಥದ್ದು ಇರಬಹುದು, ದೌರ್ಜನ್ಯಕ್ಕೊಳಗಾದಂಥವರಿಗೆ ಆರ್ಥಿಕ ನೆರವು ನೀಡಿರುವಂಥದ್ದು ಇರಬಹುದು, ಅನೇಕರ ಶಸ್ತ್ರಚಿಕಿತ್ಸೆಗೆ ಸಂಬಂಧಿಸಿದಂತೆ ಆರ್ಥಿಕ ನೆರವನ್ನು ನೀಡಿರುವಂಥದ್ದನ್ನು ಇರಬಹುದು, ಬಡವರ ಮಕ್ಕಳ ಶಿಕ್ಷಣಕ್ಕೆ ಸಹಾಯವನ್ನು ಮಾಡಿರುವಂಥದ್ದು, ಉದ್ಯಮದಲ್ಲಿ ಸಂಕಷ್ಟವನ್ನು ಅನುಭವಿಸಿದವರಿಗೆ ಅನುಭವಿಸುತ್ತಿರುವವರಿಗೆ ಅವರ ಸಮಸ್ಯೆಗೆ ಪರಿಹಾರವನ್ನು ನೀಡುವ ಮೂಲಕ ಅವರಿಗೆ ಆರ್ಥಿಕವಾದಂತಹ ಶಕ್ತಿಯನ್ನು ತುಂಬುವ ನಿಟ್ಟಿನಲ್ಲಿಯೂ ಕೂಡ ಕಳೆದ ಅನೇಕ ವರ್ಷಗಳಿಂದ ಸದ್ದು ಮತ್ತೆ ಸುದ್ದಿ ಎರಡೂ ಇಲ್ಲದೆ ನಿರಂತರ ಸೇವೆಯನ್ನ ನಿಸ್ವಾರ್ಥ ಮನಸ್ಸಿನಿಂದ ಮಾಡ್ಕೊಂಡು ಬಂದಿರುವವರು ಶ್ರೀಯುತ ಪ್ರೇಮಾನಂದ್ ಗವಾಸ್ ಅವರು. ತಮ್ಮ ಪ್ರೇಮ ಡೆಕೋರ್ಸ್ ಮೂಲಕ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಗಮನಾರ್ಹ ಸಾಧನೆಯನ್ನ ಮಾಡಿರುವಂತಹ ಹೆಗ್ಗಳಿಕೆ ಕೂಡ ನಮ್ಮ ದಾಂಡೇಲಿಯ ಶ್ರೀ ಪ್ರೇಮಾನಂದ್ ಗವಾಸ್ ಅವರಿಗೆ ಸಲ್ತದೆ. ಜಗತ್ತಿನ ಜೈನ ಧರ್ಮದ ಅತ್ಯಂತ ಶ್ರೇಷ್ಠ ಮುನಿ ಮಹಾರಾಜರಾಗಿರುವ ಪರಮ ಪೂಜ್ಯ ವಿದ್ಯಾಸಾಗರ್ ಮುನಿ ಮಹಾರಾಜರ ಆಶೀರ್ವಾದ ಮಾರ್ಗದರ್ಶನದಲ್ಲಿ ಇವತ್ತು ರಾಷ್ಟ್ರದ ಬಹುದೊಡ್ಡ ಎರಡು ಬಸದಿಗಳ ನಿರ್ಮಾಣ ಕಾರ್ಯದಲ್ಲಿಯೂ ಕೂಡ ಅಲ್ಲಿ ಅದಕ್ಕೆ ಸಂಬಂಧಿಸಿದ ಮರದ ಕೆಲಸ ಕಾರ್ಯಗಳಲ್ಲಿ ಸಂಪೂರ್ಣವಾಗಿ ಭಕ್ತಿಯಿಂದ ತಮ್ಮನ್ನು ತಾವು ಸಮರ್ಪಿಸಿಕೊಂಡವರು ಶ್ರೀ ಪ್ರೇಮಾನಂದ್ ಗವಾಸ್ ಅವರು. ಇಡೀ ರಾಜ್ಯದಲ್ಲೇ ಅರಣ್ಯ ಇಲಾಖೆಯ ಮರಮುಟ್ಟುಗಳ ಹರಾಜು ಪ್ರಕ್ರಿಯೆಯಲ್ಲಿ ಅತಿ ಹೆಚ್ಚಿನ ಮರಮುಟ್ಟುಗಳನ್ನು ಖರೀದಿಸುವ ಮೂಲಕ ರಾಜ್ಯ ಮಟ್ಟದಲ್ಲಿ ಗಮನ ಸೆಳೆದವರು ಕೂಡ ಇದೇ ನಮ್ಮ ಪ್ರೇಮಾನಂದ್ ಗವಾಸ್ ಅವರು. ಸಾಮಾಜಿಕ ಆಯಿತು, ರಾಜಕೀಯ ಆಯಿತು, ಪತ್ರಿಕಾ ರಂಗ ಆಯಿತು, ಹೀಗೆ ನಾನಾ ಕ್ಷೇತ್ರಗಳಲ್ಲಿ ವಿಶೇಷವಾಗಿ ದಾಂಡೇಲಿ ಹಾಗೂ ದಾಂಡೇಲಿ ಸುತ್ತಮುತ್ತಲ ವಿವಿಧ ದೇವಸ್ಥಾನಗಳ ನಿರ್ಮಾಣ ಕಾರ್ಯಕ್ಕೂ ಕೂಡ ಭಕ್ತಿ ಸಮರ್ಪಣೆಯನ್ನ ಮಾಡಿದವರು ಕೂಡ ನಮ್ಮ ಶ್ರೀ ಪ್ರೇಮಾನಂದ್ ಗವಾಸ್ ಅವರು. ಇವೆಲ್ಲವುಗಳ ಜೊತೆ ಜೊತೆಗೆ ದಾಂಡೇಲಿಯ ದಾಂಡೇಲಿಗೊಂದು ಹೆಸರು ತರಬೇಕು, ದಾಂಡೇಲಿಯ ಕೀರ್ತಿ ರಾಜ್ಯವ್ಯಾಪಿ ಪಸರಿಸಬೇಕೆಂಬ ಹಂಬಲದಡಿ ಈ ಬಾರಿ ರುದ್ರ ಅವತಾರ ಎಂಬ ಚಲನಚಿತ್ರವನ್ನು ನಿರ್ಮಿಸುವಂತಹ ಬಹುದೊಡ್ಡ ಕಾರ್ಯಕ್ಕೆ ಇಳಿದಿದ್ದೀರಿ. ಇಳಿದವರು ಕೂಡ ಶ್ರೀ ಪ್ರೇಮಾನಂದ್ ಗವಾಸ್ ಅವರು. ಇನ್ನು ಐದಾರು ತಿಂಗಳ ಒಳಗಡೆ ಚಲನಚಿತ್ರ ಬಿಡುಗಡೆಯಾಗುವಂತಹ ಎಲ್ಲ ಸಾಧ್ಯತೆಗಳು ಇದ್ದು, ಆ ನಿಟ್ಟಿನಲ್ಲಿ ಎಲ್ಲ ಪ್ರಕ್ರಿಯೆಗಳು ಕೂಡ ಭರದಿಂದ ನಡೀತಾ ಇದೆ. ಈ ವಿಶೇಷವಾಗಿ ಸಮಸ್ತ ದಾಂಡೇಲಿಗರ ಪರವಾಗಿ ನಿಮ್ಮ ಈ ಸೇವೆಗೆ, ನಿಮ್ಮ ಕ್ರಿಯಾಶೀಲತೆಗೆ, ನಿಮ್ಮ ಉತ್ಸಾಹಕ್ಕೆ, ಜೊತೆಗೆ ದಾಂಡೇಲಿಗೆ ಕೀರ್ತಿ ತರುವಂತಹ ಈ ಕಾಯಕಕ್ಕೆ ಅತ್ಯಂತ ನಮ್ರತೆಯ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ವಿಶೇಷವಾಗಿ ಇವತ್ತಿನ ಈ ಸಂದರ್ಶನಕ್ಕೆ ತಮ್ಮನ್ನು ಅತ್ಯಂತ ಪ್ರೀತಿಯಿಂದ Sandesh News nine ಪರವಾಗಿ ಸ್ವಾಗತ ಮಾಡಿಕೊಳ್ತಾ ಇದ್ದೇನೆ. ಬಹಳ ಖುಷಿ ಅನಿಸ್ತು. ಒಂದು ಕಡೆ ರಾಜಕೀಯದಲ್ಲಿ ಬಹಳಷ್ಟು ಸಾಧನೆಗಳನ್ನು ಮಾಡಿದವರು, ಅದರ ಜೊತೆ ಜೊತೆಗೆ ಪತ್ರಿಕಾ ರಂಗದಲ್ಲಿಯೂ ಕೂಡ ತಮ್ಮನ್ನು ತೊಡಗಿಸಿಕೊಂಡವರು, ಇದರ ಜೊತೆ ಜೊತೆಗೆ ಉದ್ಯಮ ಕ್ಷೇತ್ರದಲ್ಲಿಯೂ ಕೂಡ ಯಶಸ್ಸಿನ ಆ, ಮಹತ್ವಾಕಾಂಕ್ಷೆಯ ಯಶಸ್ಸನ್ನು ಸಾಧಿಸಿದವರು. ಇವುಗಳ ನಡುವೆ ಇದೀಗ ಚಲನಚಿತ್ರ ನಿರ್ಮಾಣದ ಕಡೆಗೂ ಕೂಡ ಹೆಜ್ಜೆ ಇಟ್ಟಿದ್ದೀರಿ. ಏನ್ ಹೇಳ್ತೀರಿ ಸರ್?
ಮುಖ್ಯವಾಗಿ ಹೇಳ್ಬೇಕಂತಂದರೆ ಈ ಎಲ್ಲ ಶಕ್ತಿ ಕೊಟ್ಟಿದ್ದು ಭಗವಂತನೇ. ಯಾಕಂದರೆ ನನ್ನ ಒಬ್ಬಲಿಂದ ಆಗೋದಿಲ್ಲ ಎಲ್ಲ, ಆ ಭಗವಂತಲಿಂದ ಆಗಿದ್ದು ಇದು ಸಾಧ್ಯ, ಇಲ್ಲಾಂದರೆ ಆಗೋದೇ ಇಲ್ಲ ಇವೆಲ್ಲ. ನಮ್ಮ ಇಂಟೆನ್ಷನ್ ಒಳ್ಳೇದು ಇಟ್ಕೊಂಡ್ರೆ ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಇಂಟೆನ್ಷನ್ ಮೊದಲೇ ಸರಿ ಇರಬೇಕು. ಅದು ನನಗೆ ಇದು ರುದ್ರ ಅವತಾರ ಫಿಲ್ಮ್ ಇತ್ತಲ್ಲ, ಇದು ಮಾಡ್ಬೇಕಂತೇಳಿ ಮೊದಲಿಂದ ಇಚ್ಛೆ ಇತ್ತು. ಇದೇ ಫಿಲ್ಮ್ ಅಂತಲ್ಲ, ಫಿಲ್ಮ್ನಲ್ಲಿ ಫಿಲ್ಮ್ ಮಾಡಬೇಕು, ಫಿಲ್ಮ್ ಆ್ಯಕ್ಟ್ ಮಾಡ್ಬೇಕಂತೇಳಿ ಎಲ್ಲ ಇತ್ತು ಮೊದಲಿಂದ. ಆದರೆ ಅದು ಸಮಯ ಕೂಡಿ ಬಂದಿಲ್ಲ ಅಂಥೇಳಿ ಇದಕ್ಕೆ ಕೈ ಹಾಕಿದ್ದು. ಡೈರೆಕ್ಟ್ಲಿ ಫಿಲ್ಮ್ ಬಗ್ಗೆ ಏನೂ ಮಾಹಿತಿ ಇಲ್ಲ ಅಂಥೇಳಿ ಏನು ಒಳಗೆ ಹೋಗಿಲ್ಲ. ಆದರೆ ಫಿಲ್ಮ್ ನೋಡಿ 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 ಎಲ್ಲ ಕಲ್ತಿದ್ದೇನೆ. ಫಿಲ್ಮ್ ಏನು, ಜನರಿಗೆ ಏನು ಟೇಸ್ಟ್ ಬೇಕು, ಫಿಲ್ಮ್ನಲ್ಲಿ ಏನು ಕಂಟೆಂಟ್ಸ್ ಬೇಕು, ಇವತ್ತಿನ ಜನ್ರೇಷನ್ಗೆ ಏನು ಬೇಕು, ಅವೆಲ್ಲ ನಮ್ಮ ರುದ್ರ ಅವತಾರದಲ್ಲಿ ಇಟ್ಟಿದ್ವಿ. ಯಾರೂ ಸಹ ಸ್ಟಾರ್ಟಿಂಗ್ಲಿಂದ ಎಂಡಿಂಗ್ ತನಕ ಪಿಕ್ಚರ್ನಲ್ಲಿ ನೋಡ್ ಯಾವ ಮೊಬೈಲು ನೋಡೋದಿಲ್ಲ ಅವರು. ಆ ಥರ ಫಿಲ್ಮ್ ಇದೆ. ಲಾಸ್ಟ್ ತನಕ ಕೊನೆಯವರೆಗೂ ಎಂಟರ್ಟೈನ್ಮೆಂಟ್ ಇದೆ, ಕಾಮಿಡಿ ಇದೆ, ಕ್ಲೈಮ್ಯಾಕ್ಸ್ ಇದೆ, ಹಾಡುಗಳು ಚೆನ್ನಾಗಿದೆ, ಕತೆ ರುದ್ರ ಅವತಾರ್ಗೆ ಏನು ಕನ್ಸರ್ಟ್ ರುದ್ರ ಅವತಾರ ಏನು ಹೆಸರಿದೆ ತಕ್ಕಂಥ ಫಿಲ್ಮು ಇದೆ. ಆ ಥರ ಇತ್ತು. ಮತ್ತು ನಮ್ಮದು ಸೀನಿಯರ್ ಆ್ಯಕ್ಟರ್ಸ್ ಎಲ್ಲ ಇದ್ದಾರೆ ಅದನ್ನಲ್ಲಿ, ಯಾವುದೂ ಕಮ್ಮಿ ಇಟ್ಟಿಲ್ಲ ನಾವು. ಒಳ್ಳೆ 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 ಆರ್ಟಿಸ್ಟ್ ಇದ್ದಾರೆ. ಈ ಥರ ಒಂದು ಅಂದರೆ ಇದು ಯಾ ಆರೂವರೆ ಕೋಟಿ ಜನರಿಗೆ ತಲುಪುವಂಥದ್ದು ನಾವು ಮಾಡ್ತೀವಿ. ಜನ ಎಷ್ಟು ಫಿಲ್ಮ್ ನೋಡ್ತಾರೆ ಗೊತ್ತಿಲ್ಲ, ಆದರೆ ಕರ್ನಾಟಕದಲ್ಲಿ ಆರೂವರೆ ಕೋಟಿ ಜನ ಅಲ್ಲಿ ಮಟ್ಟ ನಾವು ಮೆಸೇಜ್ ಮಾಡ್ತೀವಿ, ರುದ್ರ ಅವತಾರ ಒಂದು ಫಿಲ್ಮ್ ಇದೆ. ಫಿಲ್ಮ್ ನಂತರ ಏನು ನೋಡಿ ಹೊರಗೆ ಬರ್ತಾರಲ್ಲ ಅವರೇ ಪ್ರಚಾರ ಮಾಡ್ತಾರೆ ನಂತರ, ಈ ಫಿಲ್ಮ್ ಅಡ್ಡಿಲ್ಲ ಹೋಗ್ಬಹುದು. ಅಲ್ಲಿ ಮಟ್ಟ ನಾವು ತಂದಿಡೋದು ನಮ್ಮ ಕೆಲಸ. ಅದು ನಾವು ಮಾಡೇ ಮಾಡ್ತೀವಿ, ಮಾಡ್ತಾನೆ ಇದ್ದೀವಿ. ಸ್ಟಾರ್ಟಿಂಗ್ ಸ್ಟೇಜ್ನಲ್ಲಿ ನಮಗೆ ಸಾಕಷ್ಟು ಸಪೋರ್ಟ್ ಸಿಗ್ತಾ ಇದೆ, ಎಲ್ಲ ಕಡೆ ಸಿಗ್ತಾ ಇದೆ. ಭಾಳ ಖುಷಿ ಆಗ್ತಾ ಇದೆ. ಮತ್ತು ನಮ್ಮ ದಾಂಡೇಲಿ ಜನ ಮತ್ತು ಡಿಸ್ಟ್ರಿಕ್ಟ್ ಜನ ಎಲ್ಲ ನಮ್ಗೆ ಸಪೋರ್ಟ್ ಮಾಡ್ತಾರೆ. ಯಾಕೆ ವ್ಯೂವರ್ಸ್ನಲ್ಲಿ ಗೊತ್ತಾಗ್ತಾ ಇದೆ, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಅಲ್ಲಿ ಇಲ್ಲಿ ಎಲ್ಲ ಎಲ್ಲ ಕಡೆ ಲೈಕ್ಸು ಅದು ಇದು. ನನಗೆ ಫೋನ್ ಮಾಡಿ ಬೆಳಗಿಂದ ಸಾಯಂಕಾಲ ತನಕ ನನಗೆ ನಿನ್ನೆ ನನ್ನ ಬರ್ತಡೇ ಇದ್ದರೂ ಸಹ ಫಿಲ್ಮ್ ಬಗ್ಗೆ ಮತ್ತು ಬರ್ತಡೇ ಬಗ್ಗೆ ವಿಶ್ ಮಾಡಿದ್ದಾರೆ. ಭಾಳ ಖುಷಿ ಅನ್ನಿಸ್ತದೆ. ಇದರೊಳಗೆ ಅಂದರೆ ಇದು ಎಲ್ಲರೂ ಮಾಡಲಿಕ್ಕೆ ಅಂದರೆ ಆಗಲ್ಲ. ಯಾಕಂದರೆ ಇದು ಒಂದು ಡೇಂಜರ್ ಅಂತ ಹೇಳ್ತಾರೆ. ಫಿಲ್ಮ್ ಪ್ರೊಡ್ಯೂಸರ್ ಆಗ್ಬೇಕಂತ ಹೇಳಿದ್ರೆ ಒಂದು ಡೇಂಜರ್. ಯಾಕಂದರೆ ಕರ್ನಾಟಕದಲ್ಲಿ ಒಂದು ಮೂರ್ನೂರ ಐವತ್ತರಿಂದ ನಾಲ್ಕುನೂರು ಫಿಲ್ಮ್ ರಿಲೀಸ್ ಆಗ್ತಾ ಇರ್ತವೆ. ಆದರೆ ಗೆಲ್ಲೋದು ಫಿಲ್ಮು ಎಂಟರಿಂದ ಹತ್ತು ಅಷ್ಟೇ. ಎಲ್ಲ ಗೆಲ್ಲೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಎಲ್ಲರೂ ಅದನ್ನೇ ಮಾಡ್ತಾ ಇರ್ತಿದ್ರು. ಏನೋ ಒಂದು ಒಂದು ದೇವ್ರ ದಯದಿಂದ ನಾನು ಒಂದು ಮಾಡ್ಬೇಕಂತ ಹೇಳಿ ಇತ್ತು. ಆ ದೇವರೇ ನನಗೆ ಅದು ಆ ಇದರಲ್ಲಿಂದ ಪಾರ್ ಮಾಡ್ತಾರೆ ಅಂತ ನನಗೆ ಖಾತ್ರಿ ಇದೆ. ಮತ್ತು ನಾವು ಶ್ರಮ ಪಡ್ತೀವಿ, ಹಾಗೆ ಮಾಡಿ ಬಿಡುವುದಿಲ್ಲ. ಫಿಲ್ಮ್ ಮಾಡಿದ್ದೀವಿ, ನಡೆದ್ರೆ ನಡೆದು ಹೋಗಲಿ ಹಂಗೇನಿಲ್ಲ. ಯಾಕಂದರೆ ನಮ್ಮ ಇಂಟೆನ್ಷನ್ ಒಳ್ಳೇದಿದೆ. ನಾವು ಈ ಫಿಲ್ಮ್ನಲ್ಲಿ ಒಂದು ವೇಳೆ ನಮಗೆ ಹಾಕಿದ ದುಡ್ಡುಕ್ಕಿಂತನೂ ಜಾಸ್ತಿ ಬಂದರೂ ಅದಕ್ಕೆ ಒಂದು ಲೆಕ್ಕಾಚಾರ ಇಟ್ಟಿದ್ದೀವಿ. ನಾನು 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 ನನ್ನ ವೈಯಕ್ತಿಕ ಹೇಳ್ತಾ ಇದ್ದೀನಿ. ಇನ್ನು ನಾನು ಎಷ್ಟು ಹೆಲ್ಪ್ ಮಾಡಬೇಕು ಮಾಡಬಹುದು ಜನರಿಗೆ, ಅಂದರೆ ಬಡವರಿಗೆ, ಆ ಇಂಟೆನ್ಷನ್ ಇದೆ. ನನಗೆ ದುಡ್ಡು ಮುಖ್ಯ ಅಲ್ಲ. ಈ ಫಿಲ್ಮ್ದಲ್ಲಿ ಕಮರ್ಷಿಯಲ್ ಮೈಂಡ್ಲಿಂದ ಅಷ್ಟೇ ಇಟ್ಟಿಲ್ಲ ನಾವು. ಸಮಾಜಕ್ಕೆ ಏನು ಕೊಡುಗೆ ಇದೆ ಅದು ಸಹ ಆ ಅದರಲ್ಲಿ ಕಂಟೆಂಟ್ಸ್ ಎಲ್ಲ ಇಟ್ಟಿವಿ ನಾವು. ಫಿಲ್ಮ್ ಮಾಡ್ಬೇಕಂತ ಹೇಳಿದ್ರೆ ಸಮಾಜದಲ್ಲಿ ಸಮಾಜಕ್ಕೆ ಏನೋ ಕೊಡುಗೆ ಇರಬೇಕು. ಬರೇ ಫಿಲ್ಮ್ ಮಾಡಿ ದುಡ್ಡು ಮಾಡೋದಲ್ಲ, ಏನೋ ಒಂದು ಏನೋ ತೋರಿಸ್ಕೊಂಡು ಆ ಥರ ಅಲ್ಲ. ನಮ್ಮ ಇಂಟೆನ್ಷನ್ ಇದೆ ಇದೆ ಇದರಲ್ಲಿ.
ದಾಂಡೇಲಿಯಲ್ಲಿ ಒಂದು ಹೊಸ ಇತಿಹಾಸ, ಅತಿ ಹೆಚ್ಚು ಬಜೆಟಿನ ಚೊಚ್ಚಲ ಚಲನಚಿತ್ರ ದಾಂಡೇಲಿಯವರಿಂದ ನಿರ್ಮಾಣ ಆಗ್ತಾ ಇರುವಂಥದ್ದು ಅದು ರುದ್ರ ಅವತಾರ ಚಲನಚಿತ್ರದ ಮೂಲಕ. ಆ ಹೊಸ ಚರಿತ್ರೆಗೆ ಒಂದು ನಾಂದಿಯನ್ನ ಹಾಡಿದ್ದೀರಿ, ಅದು ನೀವು ಶ್ರೀ ಪ್ರೇಮಾನಂದ್ ಗವಾಸ್ ಅವರು. ಈ ಚಲನಚಿತ್ರದಲ್ಲಿ ದಾಂಡೇಲಿ ಅಥವಾ ಈ ಇಲ್ಲಿ ಈ ಭಾಗದ ಕಲಾವಿದರು ಎಷ್ಟು ಜನ ಆಕ್ಟಿಂಗ್ ಮಾಡ್ತಾ ಇದ್ದಾರೆ?
ಹ್ಞೂ ನೋಡಿ, ಯಾಕಂದರೆ ದಾಂಡೇಲಿ ಜನರಿಗೆ ಅಂದ್ರೆ ಏನು ತೊಗೊಂಡಿದ್ದೀನಿ ಅವ್ರಿಗೆ ಆ್ಯಕ್ಟಿಂಗ್ ಅಷ್ಟು ಇಲ್ಲ. ಅದರ ಸಲುವಾಗಿ ನಾವು ಅದನ್ನು ತೊಗೊಂಡಿದ್ವಿ. ಅದಕ್ಕೆ ಆ್ಯಕ್ಟಿಂಗ್ ಕಲಿಸ್ಲಿಕ್ಕೆ ಒಬ್ರಿಗೆ ನಾವು ತೊಗೊಂಡು ಬಂದಿಟ್ಟಿವಿ. ಯಾಕಂದರೆ ಧಾರವಾಡದಿಂದ ಬಂದಿದ್ದಾರೆ ಅವರು, ಆ್ಯಕ್ಟಿಂಗ್ ಕಲಿಸ್ತಾ ಇದ್ದಾರೆ. ಸಣ್ಣ ಸಣ್ಣ ರೋಲೆಲ್ಲ ಇರ್ತವೆ. ಯಾಕಂದ್ರೆ ದೊಡ್ಡ ರೋಲ್ ಮಾಡ್ಬೇಕಂತ ಹೇಳಿದರೆ ಆ್ಯಕ್ಟಿಂಗ್ ಇರಬೇಕು. ಯಾಕಂದ್ರೆ ದೊಡ್ಡ ದೊಡ್ಡ ಸೀನಿಯರ್ ಏನು ಆರ್ಟಿಸ್ಟ್ ಇರ್ತಾರೆ, ಅವ್ರ ಎದುರುಗಡೆ ಆ್ಯಕ್ಟ್ ಮಾಡ್ಬೇಕಾಗ್ತದಲ್ಲ, ಆ ಆ್ಯಕ್ಟ್ ಮಾಡ್ಲಿಕ್ಕೆ ಆಗಲ್ಲ. ಅವಾಗೆ ಪ್ಯಾಕಪ್ ಆಗ್ತದೆ. ಅವ ಅವತ್ತಿನ ದಿನ ಅವತ್ತು ಐದೈದು ಹತ್ತು ಹತ್ತು ಲಕ್ಷ ರೂಪಾಯಿ ಹಾನಿ ಆಗ್ತದೆ. ಅದಕ್ಕೆ ಟ್ರೈನಿಂಗ್ ಅವಶ್ಯಕತೆ ಇದೆ. ಈಗ ನಾನು ಮಾಡ್ತಾ ಇರೋದು ರೋಲ್ ಅಂತ ಹೇಳಿದರೆ ನಮ್ಮ ಡೈರೆಕ್ಟರ್ ಏನು ಹೇಳ್ತಾರೆ, ನನ್ನ ಮೇಲೆ ಗ್ಯಾರಂಟಿ. ಅವ್ರು ಯಾವ ದೃಷ್ಟಿಯಿಂದ ನೋಡಿದಾರೆ ಗೊತ್ತಿಲ್ಲ. ನನಗೆ ಹೇಳ್ತಾರೆ, ರಿಯಲ್ ಲೈಫ್ನಲ್ಲಿ ಇಷ್ಟೆಲ್ಲ ಹೋರಾಟ ಮಾಡಿದ್ರೆ ನೀವು ಎಲ್ಲ ಆ್ಯಕ್ಟಿಂಗ್ ಮಾಡ್ಲಿಕ್ಕೆ ನಿಮ್ಗೆ ಸಾಧ್ಯ, ಮತ್ತು ನಿಮಗೇನು ಆ್ಯಕ್ಟಿಂಗ್ ಕಲಿಸೋದು ಜಾಸ್ತಿ ಏನೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಕಲಿಸಿದ್ರೆ ಸಾಕು, ನೀವು ಆ್ಯಕ್ಟಿಂಗ್ ಮಾಡ್ತೀರಾ ಅಂತೇಳಿ ನನಗೆ ಅವರೇ, ನಾನು ಹತ್ತು ಸತಿ ಹೇಳಿರ್ಬೋದು ಅವ್ರಿಗೆ. ಯಾಕಂದರೆ ನಮ್ಮ ಫಿಲ್ಮ್ಗೆ ಡ್ಯಾಮೇಜ್ ಆಗೋದು ಬೇಡ, ನಾವು ಹೊಸ ಬ ಯಾಕಂದರೆ ಫಿಲ್ಮ್ ನಮ್ಮದೇ, ಬೇರೆ ಯಾರಿಗೂ ಬೇಕಾದ್ರೆ ತೊಗೊಳ್ಬೋದು. ಆದರೂ ಅವ್ರು ಹೇಳಿದರು, ಇಲ್ಲ ನಿಮ್ಮಲ್ಲಿ ಟ್ಯಾಲೆಂಟ್ ಇದೆ, ನಿಮ್ಮ ಫೇಸ್ನಲ್ಲಿ ಗ್ಲೋ ಇದೆ, ನೀವು ಆ್ಯಕ್ಟಿಂಗ್ ಮಾಡುವಂಥ ನಿಮ್ಮದು ಕೆಪಾಸಿಟಿ ಇದೆ, ಎಲ್ಲವನ್ನು ನಾನು ಅರ್ತಿದ್ದೇನೆ, ಎಲ್ಲ ನಾನು ಸರ್ವೆ ಮಾಡಿದ್ದೀನಿ, ನೀವೇ ಮಾಡಬೇಕು, ನಮಗೆ ನೀವು ಇದ್ದರೆ ಅದು ಪ್ಲಸ್ ಪಾಯಿಂಟ್ ಎಕ್ಸ್ಟ್ರಾ ಆಗ್ತದೆ ಅಂತ ಹೇಳಿದರು. ಹೇಳಿದ ನಂತರ ನಾನು ಮತ್ತೊಂದು ಸ್ವಲ್ಪ ಆಯಿತು, ನಾನು ಅದರ ತಕ್ಕಂತೆ ನನಗೇನು ಕೊಟ್ಟಿದ್ದಾರ ನೀ ಸಮರ್ಪಕವಾಗಿ ನಾನು ಆ ರೋಲ್ ನಾನು ನಿಭಾಯಿಸೋದನ್ನಂತ ಮಾಡ್ತಾ ಇದ್ದೀನಿ ಮತ್ತು ಮಾಡ್ತಿದ್ದೇನೆ ನಾನು. ಅದ್ರ ಬಗ್ಗೆ ನನಗೇನೂ ಡೌಟ್ ಇಲ್ಲ.
ಶೂಟಿಂಗ್ ಯಾವಾಗ ಸ್ಟಾರ್ಟ್?
ಈಗ ಮುಂದಿನ ತಿಂಗಳ ಇಪ್ಪತ್ತೈದಕ್ಕೆ ಪ್ರೆಸ್ ಮೀಟ್ ಇದೆ.
ಹ್ಮ್
ಸುಮಾರು ಒಂದು ನೂರು ಜನ ಪ್ರೆಸ್ ಮೀಟ್ ಅಂದಲ್ಲಿ ಬರ್ತಾರೆ ಪ್ರೆಸ್ನವರು. ಅದಾದ ನಂತರ ನಮ್ಗೆ ಒಂದು ಐದಾರು ದಿನದೊಳಗೆ ಶೂಟಿಂಗ್ ಸ್ಟಾರ್ಟ್.
ಹ್ಮ್ ನಾಯಕ ನಟನಾಗಿ ಯಾರು ಇರ್ತಾರೆ?
ಅಭಿಷೇಕ್ ದಾಸ್ ಅಂತೇಳಿ ಗಟ್ಟಿ ಮೇಳ ಸೀರಿಯಲಲ್ಲಿ ಹೀರೋ ಹೀರೋ ಮಾಡಿದ್ದಾರೆ ಅವರು.
ಹ್ಮ್
ಆಮೇಲೆ ಹೀರೋಯಿನ್ ಅಂತೇಳಿ ಸಾಧನಾ ಅಂತೇಳಿ, ಆ ಇನ್ಸ್ಟಾ ಒಳಗೆ ಭಾಳ ಫಾಲೋವರ್ಸ್ ಅವರು.
ಹ್ಮ್
ಅವ್ರು ಡಾನ್ಸರು, ಡಾನ್ಸ್ ಮಾಡ್ತಾರೆ ಅವರು ಭಾಳ, ಅಂದರೆ ಅದು ಫೇಮಸ್ ಅವರು.
ಮತ್ತೆ ಯಾರೆಲ್ಲ ಇದ್ದಾರೆ ಸೀನಿಯರ್ಸ್ ಆಗಿ?
ಸೀನಿಯರ್ ಅಂತ ಹೇಳಿದರೆ ಶಶಿಕುಮಾರ್ ಸರ್ ಇದ್ದಾರೆ, ತಾರಾ ಮೇಡಮ್ ಅವರು ಇದ್ದಾರೆ, ಆಮೇಲೆ ಶೋಭರಾಜ್ ಅವರು ವಿಲನ್ ಪಾತ್ರದಲ್ಲಿ ಇದ್ದಾರೆ. ಸಾಕಷ್ಟು ಮತ್ತು ವಿಲನ್ಸ್ಗಳು ಇದ್ದಾರೆ, ಇನ್ನೂ ಬರೋರು ಇದ್ದಾರೆ. ಅಂದರೆ ನಿರ್ದೇಶಕರು ಎಂ ಸವಾದ್ ಅಂಥೇಳಿ.
ನಿರ್ದೇಶಕರು?
ಸಾಧಾರಣ ಆ, ಯಾವ ತಿಂಗಳಲ್ಲಿ ರಿಲೀಸ್ ಮಾಡಬೇಕು ಅಂತೇಳಿ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೀರಿ?
ಹಾಂ, ninety nine point nine May ಒಳಗೆ ಇದೆ ನಮ್ಮದು.
ಮೇ.
ಆದರೂ ಸಹ ಹೇಳಿಕ್ಕೆ ಬರಲ್ಲ, ಒಂದು ಪರ್ಸೆಂಟ್ ಪಾಯಿಂಟ್ ಒನ್ ಪರ್ಸೆಂಟು ಹೇಳಿಕ್ಕೆ ಬರಲ್ಲ. ಆದರೆ ಅಲ್ಲಿವರೆಗೆ ನಮ್ಮ ಟಾರ್ಗೆಟ್ ಇದೆ.
ಸದಭಿರುಚಿಯ ಚಲನಚಿತ್ರವನ್ನ ಕೊಡಬೇಕು, ಸಮಾಜಕ್ಕೆ ಒಂದು ಸ್ಪಷ್ಟವಾದ ಸಂದೇಶ ಕೊಡಬೇಕು, ಜೊತೆಗೆ ಎಲ್ಲರಿಗೂ ಕೂಡ ಒಳ್ಳೆಯದಾಗಬೇಕು, ದಾಂಡೇಲಿಯ ಕೀರ್ತಿಗೆ ಮತ್ತಷ್ಟು ಶಕ್ತಿ ಬರಬೇಕೆನ್ನುವ ಆಶಯ ಹಂಬಲದಡಿ ಚಲನಚಿತ್ರವನ್ನ ನಿರ್ಮಾಣ ಮಾಡ್ತಾ ಇದ್ರಿ.
ಇನ್ನೊಂದು ಹೇಳಿ,
ಆ, ಬಹಳ ದೊಡ್ಡ ಬಜೆಟ್, ಒಂದು ಬಹಳಷ್ಟು ಜನ ಹೇಳ್ತಾರೆ ಅಗ್ನಿಗೆ ಕಾಲಿಟ್ಟಿದ್ದೀರಿ, ಮುಳ್ಳಿನ ಹಾದಿಯಲ್ಲಿ ನಡೆಯುವಂತಹ ಒಂದು ಸಾಹಸಕ್ಕೆ ಕೈ ಹಾಕಿದ್ದೀರಿ ಅಂತೇಳಿ, ಏನ್ ಅನ್ನಿಸ್ತದೆ?
ನನಗೆ ಮುಳ್ಳಿನ ಹಾದಿಯಲ್ಲಿ ನಡೆಯೋದೇ ನನಗೆ ಅಭ್ಯಾಸ, ಮತ್ತು ಅದರಲ್ಲಿಂದ ಗೆದ್ದು ಬರೋದು ನಾನು ಮೊದಲಿಂದ ಬರ್ತಾ ಇದ್ದೇನೆ, ಮತ್ತು ಇದರಲ್ಲಿಂದ ನಾನು ಗೆದ್ದು ಬರ್ತೇನೆ. ನನಗೆ ದಾಂಡೇಲಿ ಸೆ ಇದು ಸೆಲೆಬ್ರಿಟಿ ಸಿಟಿ ಮಾಡುವ ಒಂದು ಇಂಟೆನ್ಷನ್ ಇದೆ ಮತ್ತು ಮಾಡೇ ಮಾಡ್ತೇನೆ. ಅಲ್ಲಿ ತನಕ ಬಿಡಲ್ಲ ನಾನು. ಒಂದು ಪಿಕ್ಚರ್ ಅಲ್ಲ, ಹತ್ತು ಪಿಕ್ಚರ್ ಮಾಡುವಂಥದ್ದು, ಇಪ್ಪತ್ತು ಪಿಕ್ಚರ್ ಮಾಡುವಂಥದ್ದು ಕೆಪಾಸಿಟಿ ಇಟ್ಕೊಂಡಿದ್ದೇನೆ. ಅಂದರೆ ಫಿಲ್ಮ್ ಎಷ್ಟು ನಡೀಲಿ ಆದರೂ ಫಿಲ್ಮ್ ಕಂಟಿನ್ಯೂ ಬರ್ತಾ ಇರ್ತದೆ, ಆ ಥರ ನಾನು ಮಾಡ್ತಾಯಿದ್ದೇನೆ. ಆ ವಿಚಾರಗಳು ಇದ್ದಾವೆ. ಯಾಕಂದರೆ ದಾಂಡೇಲಿ ಒಳಗೆ ರೋಲ್ಗಳು ಮಾಡಿದ್ದಾರೆ. ಆ ರೋಲ್ಗಳು ಎಂಥವು ಅಂತ ಹೇಳಿದರೆ ಎರಡು ಮೂರು ಸತೆ ವಾ ರಿಟರ್ನ್ ರಿಟರ್ನ್ ತೊಗೊಂಡು ಬರ್ರಿ ನೋಡಿ ನಾನು ಇದ್ದೇನೆ ಅಂತೇಳಿ. ಹಾಗಾಗೋದು ಬೇಡ, ಇಲ್ಲಿಂದು ಹೊರಗೆ ಬರಲಿ ಹೀರೋ ಹೀರೋಯಿನ್, ಆ ಥರ ಒಂದು ಸೃಷ್ಟಿ ಆಗುವಂಥದ್ದು ಅಲ್ಲಿವರೆಗೆ ನಾನು ನನ್ನ ಹೋರಾಟ ಇರ್ತದೆ ಈ ಫಿಲ್ಮ್ ಇದರಲ್ಲಿ. ದಾಂಡೇಲಿ ಏನು ಅಂಥೇಳಿ ಬೆಂಗಳೂರಿನವ್ರಿಗೆ ಗೊತ್ತಾಗಬೇಕು. ದಾಂಡೇಲಿ ಏನು ಕಮ್ಮಿ ಇಲ್ಲ, ಇಲ್ಲೇನು ಪ್ರೊಡ್ಯೂಸರ್ ಇದ್ದಾರೆ, ಇಲ್ಲೇನೂ ಆ್ಯಕ್ಟರ್ಸ್ ಇದ್ದಾರೆ ಅಂಥೇಳಿ ಆಗುವಂಥ ತನಕ ನಾನು ಬಿಡಲ್ಲ. ಅಲ್ಲಿವರೆಗೆ ನಮ್ಮ ಕ್ಷೇತ್ರದ ಜನ ನನಗೆ ಸಪೋರ್ಟ್ ಮಾಡಲಿ ಅಂಥೇಳಿ ನಾನು ಈ ನಿಮ್ಮ ಮೀಡಿಯಾ ಮೂಲಕ ನಾನು ವಿನಂತಿಸುತ್ತೇನೆ.
ಈ ಫಿಲ್ಮ್ ಆದ ನಂತರವೂ ಕೂಡ ಮತ್ತೆ ಎರಡು ಮೂರು ಫಿಲ್ಮ್ ಕೈಯಲ್ಲಿದೆ, ಮಾಡಬೇಕು ಅಂತೇಳಿ ಸಂಕಲ್ಪ ಇದೆ ಎನ್ನುವಂತ ಮಾಹಿತಿ ಇದೆ.
ಹೌದೌದು ಇದೆ, ಟೈಟಲ್ನೂ ರೆಡಿ ಇದೆ ಅವೆಲ್ಲ.
ಆ ಫಿಲ್ಮ್ಗಳಲ್ಲಿ ಮೇನ್ ರೋಲ್ಗಳಲ್ಲಿ ದಾಂಡೇಲಿ ಅವರಿಗೆ ಅವಕಾಶ ಕೊಡುವಂತ ಸಾಧ್ಯತೆ ಇದೆಯಾ?
ಅಂದರೆ ಎಕ್ದಮ್ ಡೈರೆಕ್ಟ್ ಹೇಳಲಿಕ್ಕಾಗಲ್ಲ, ಮೇನ್ ಅಂತೇಳಿ ಹೇಳಲಿಕ್ಕಾಗಲ್ಲ.
ಮೇನ್ ರೋಲ್ ಅಂತ ಹೇಳಿದ್ರೆ ನಾಯಕ ನಟ ಅಂತಲ್ಲ.
ಯಾಕಂದರೆ ಯಾಕಂದರೆ ಯಾರೂ ಸಹ ಇಲ್ಲಿ ಟ್ರೈನಿಂಗ್ ಮಾಡಿದ್ದವ್ರು ಇಲ್ಲ. ಬೆಂಗಳೂರಲ್ಲಿ ಒಂದು ಸಣ್ಣ ರೋಲ್ಗೆ ಐದೈದು ವರ್ಷ ಕಾಯ್ತಾ ಇದ್ದಾರೆ, ನಂಗೆ ಒಂದು ಸಣ್ಣ ರೋಲ್ ಬೇಕಂತೇಳಿ ಸಿಗ್ತಾ ಇಲ್ಲ. ಅಂಥದ್ರಲ್ಲಿ ನಾನು ಇಲ್ಲೇ ಕ್ರಿಯೇಟ್ ಮಾಡ್ಬೇಕಂತ ಹೇಳಿದ್ರೆ ಮತ್ತೆ ಆ್ಯಕ್ಟಿಂಗ್ ಕ್ಲಾಸ್ಗೆ ಅವ್ರಿಗೆಲ್ಲ ಕಳಿಸ್ಬೇಕು. ಯಾಕಂದ್ರೆ ಮುಂದಿನ ಮುಂದಿನ ದಿನದಲ್ಲಿ ಜನ ರೆಡಿ ಆಗ್ತಾರೆ ಇಲ್ಲೇ, ಇಲ್ಲ ಅಂತಲ್ಲ. ಅವಾಗ ಅವ್ರಿಗೆ ಅದನ್ನೇ ಹೇಳೋದು ನಾನು, ನೀವು ಹೋಗಿ ಟ್ರೈನಿಂಗ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಬರೀ ನಾನು ಹೈಟ್ ಪರ್ಸನಾಲಿಟಿ ನಂದು ಮಸ್ತ್ ಇದೇನೆ ಕಾಣಲಿಕ್ಕೆ, ಕೂದಲ ಚಲೋ ಇದೆ, ಅದೆಲ್ಲ ನಡೆಯಲ್ಲ. ಆ್ಯಕ್ಟಿಂಗ್ ಬೇಕು. ಆ್ಯಕ್ಟಿಂಗ್ನಲ್ಲಿ ನಟನೆ ಮೇನು, ನಟನೆ ಇಲ್ಲದ ಏನೂ ಆಗಲ್ಲ. ನೀನು ಹೈಟ್ ಪರ್ಸನಾಲಿಟಿ ಹಾಂ ಲುಕ್ ಸಲುವಾಗಾಯಿತು, ಮಿಕ್ಕಿದ್ ಬೇಕಲ್ಲ.
ಹಂಗೆ ನಿಮ್ ಕಣ್ಣಂಚಿನಲ್ಲಿ ಹಿಂಗೆ ಇಂಥವ್ರನ್ನ ಮುಂದಿನ ದಿನಗಳಲ್ಲಿ ನಾವು ಯೂಸ್ ಮಾಡ್ಕೋಬಹುದು, ಆ, ಒಂದು ಮೇನ್ ಕ್ಯಾರೆಕ್ಟರ್, ನಾಯಕ ನಟ ಅಂತಲ್ಲ, ಸಬ್
ಹ್ಞೂ ಹ್ಞೂ
ಮೇನ್ ಕ್ಯಾರೆಕ್ಟರ್ಗೆ ಕಾಮಿಡಿ ಇರ್ಬೋದು, ಈ ರೀತಿ ಏನಾದರೂ ಹ್ಮ್
ಅಲ್ಲ, ಇದೆ ಇದೆ. ಆದರೆ ಈ ಈ ಸ್ಟೇಜ್ನಲ್ಲಿ ನಾವು ಅದನ್ನ ಬಗ್ಗೆ ನಾವು ನಮ್ಮ ಕಾನ್ಸಂಟ್ರೇಷನ್
ಹೇಳಬಾರದು. ಬಟ್ ನಿಮ್ಗೆ ಒಟ್ಟು ದಾಂಡೇಲಿಯ ಪ್ರತಿಭೆಗಳನ್ನ ಬೆಳೆಸಬೇಕು, ದಾಂಡೇಲಿಯ ಪ್ರತಿಭೆಗಳಿಗೆ ಒಂದು ಉಜ್ವಲವಾದ ಭವಿಷ್ಯವನ್ನು ಕೊಡಬೇಕೆನ್ನುವಂತ ಸಂಕಲ್ಪ ಇದೆ.
ಆ ಉದ್ದೇಶ ಇದೆ, ಉದ್ದೇಶ ಇದೆ. ಹೌದು, ಅದಂತೂ ಮೊದಲೇ ಹೇಳಿದಲ್ಲ ನಿಮಗೆ. ಯಾಕಂದರೆ ಇಲ್ಲೇ ನಮ್ಮ ದಾಂಡೇಲಿಯಿಂದ ಹೀರೋ ಹೀರೋಯಿನ್ ಹೊರಗೆ ಬರಲಿ ಅಂಥೇಳಿ ನಾವು ಅಲ್ಲಿವರೆಗೆ ನಮ್ಮದು ಫೈಟ್ ಇರ್ತದೆ. ಅಂದರೆ ನಮ್ಮದು ಹೋರಾಟ ಆ ಫಿಲ್ಮ್ದಲ್ಲಿ ದಾಂಡೇಲಿ ಏನಂತೇಳಿ ಬೆಂಗಳೂರಿನವ್ರಿಗೆ ಗೊತ್ತಾಗಬೇಕು, ಇಡೀ ಸ್ಟೇಟ್ ಗೊತ್ತಾಗಬೇಕು ಅಂಥೇಳಿ ನಮ್ಮದು ಇಂಟೆನ್ಷನ್ ಇದೆ.
ಒಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಮೇ ಅಂತ್ಯದ ಒಳಗೆ ದಾಂಡೇಲಿಯ ದಾಂಡೇಲಿಯಲ್ಲಿ ಒಂದು ಇತಿಹಾಸ ನಿರ್ಮಾಣವಾಗಲಿಕ್ಕಿದೆ ರುದ್ರಾವತಾರ ಚಲನಚಿತ್ರದ ಮೂಲಕ. ದಾಂಡೇಲಿಯ ಚೊಚ್ಚಲ ದಾಂಡೇಲಿಯಿಂದ ದಾಂಡೇಲಿಯ ಶ್ರೀ ಪ್ರೇಮಾನಂದ್ ಗವಾಸ್ ಅವರಿಂದ ನಿರ್ಮಾಣವಾಗ್ತಿರುವಂತಹ ಚೊಚ್ಚಲ ಚಲನಚಿತ್ರ ರುದ್ರ ಅವತಾರ ಎರಡು ಸಾವಿರದ ಇಪ್ಪತ್ತಾರು ಮೇ ಅಂತ್ಯದೊಳಗೆ ರಿಲೀಸ್ ಆಗುವಂತಹ ಎಲ್ಲ ಸಾಧ್ಯತೆಗಳು ಇವೆ. ನಿಮ್ಮ ಈ ಕನಸುಗಳು ಯಶಸ್ವಿಯಾಗಲಿ, ನಿಮ್ಮ ಆಶಯಗಳು ಯಶಸ್ವಿಯಾಗಲಿ, ನಿಮ್ಮ ನಿಮ್ಮ ಕಲ್ಪನೆಗಳು ಅತ್ಯಂತ ಉತ್ಕೃಷ್ಟ ಮಟ್ಟದಲ್ಲಿ ಯಶಸ್ಸನ್ನು ಪಡೆಯಲಿ, ನಿಮ್ಮ ಚಲನಚಿತ್ರ ಒಳ್ಳೆಯ ನಿರೀಕ್ಷೆಗೂ ಮೀರಿ ಯಶಸ್ಸನ್ನು ಪಡೆಯುವಂತಾಗಲಿ ಎನ್ನುವ ಆಶಯದೊಂದಿಗೆ ಕನ್ನಡ ಚಲನಚಿತ್ರಕ್ಕೆ ಒಂದು ದಾಂಡೇಲಿಯ ಬಹುದೊಡ್ಡ ಕೊಡುಗೆ ಈ ಚಲನಚಿತ್ರದ ಮೂಲಕ ಆಗಲಿ. ಆ ಮೂಲಕವಾಗಿ ದಾಂಡೇಲಿ ಹಾಗೂ ಈ ಭಾಗದ ಸುತ್ತಮುತ್ತಲ ಕಲಾ ಪ್ರತಿಭೆಗಳಿಗೆ, ಅವುಗಳ ಕಲಾ ಪ್ರತಿಭೆಗಳ ಉಜ್ವಲ ಭವಿಷ್ಯಕ್ಕೆ ಈ ಚಲನಚಿತ್ರ ಒಂದು ಮುನ್ನುಡಿಯನ್ನು ಬರೆಯಲಿ ಎನ್ನುವ ಆಶಯ ಮತ್ತು ಪ್ರಾರ್ಥನೆಯೊಂದಿಗೆ ಎಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ. ನಿಮಗೆ ಶುಭವಾಗಲಿ. ನಿಮಗೆ ಶುಭವಾದರೆ ದಾಂಡೇಲಿಗೆ ಒಳ್ಳೆಯದಾಗ್ತದೆ, ನಾಲ್ಕಾರು ಬಡವರಿಗೆ ಅವರ ಸ ಕಷ್ಟಗಳು ಪರಿಹಾರ ಆಗ್ತದೆ ಎನ್ನುವ ಒಂದು ಸಂತಸ ಖುಷಿಯ ನಡುವೆ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ನೀವಿಟ್ಟ ಹೆಜ್ಜೆಗಳು ಅದು ಸಾವಿರ ಹೆಜ್ಜೆಗಳಾಗಿ ರೂಪುಗೊಳ್ಳಿ. ದಾಂಡೇಲಿಯ ಮುಕುಟಕ್ಕೆ ಕೀರ್ತಿ ತರುವಂತಹ ಎಲ್ಲ ಕೆಲಸ ಕಾರ್ಯಗಳು ನಿಮ್ಮಿಂದ ನಿರಂತರವಾಗಿ ಶ್ರೀ ಸತ್ಪುರುಷ ದಾಂಡೇಲಪ್ಪನ ಅನುಗ್ರಹದಲ್ಲಿ ನೆರವೇರುವಂತಾಗಲಿ ಎನ್ನುವ ಪ್ರಾರ್ಥನೆಯೊಂದಿಗೆ ಮತ್ತೊಮ್ಮೆ ಮಗದೊಮ್ಮೆ ವಂದನೆಗಳು. Thank you sir.